ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ 5:30ಗೆ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಮಕ್ಕಳಿಗೆ ಎಕ್ಸಾಮ್ ಇರೋ ಟೈಮಲ್ಲಿ, ಟೆಸ್ಟ್ ಇರೋ ಟೈಮಲ್ಲಿ ಸ್ವಲ್ಪ ಬೇಗ ಎದ್ಬಿಡ್ತೀನಿ. ಏಕೆಂದರೆ ತಿಂಡಿ ಮಾಡಿಬಿಟ್ರೆ ಮಕ್ಕಳಿಗೆ ಓದಿಲ್ಲ ಅಂದರೂ ಕೂಡ ರಿವಿಷನ್ ಮಾಡಿಸ್ಬೋದು ಅನ್ನೋ ಒಂದು ಕಾರಣಕ್ಕೆ. ಮತ್ತು ನನ್ನ ಮಗ ಬೇರೆ ನವೋದಯ ಕ್ಲಾಸಿಗೆ ಹೋಗ್ತಾನಲ್ವ, ಅವನಿಗೆ ನೀರಿಟ್ಟಿದ್ದೆ. ಮತ್ತು ಅವ್ನು ನೀರು ಕುಡಿದ್ಬಿಟ್ಟು ಹೊರಟ ನವೋದಯ ಕ್ಲಾಸಿಗೆ. ನೋಡ್ತಿದ್ದೀರಲ್ವ, ಮಮ್ಮಿ ಇವತ್ತು ಎಷ್ಟು ಡೇಟು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಸೊ ಅವನು ಹೋಗಾದ್ಮೇಲೆ ಬಾಗಿಲು ತೊಳೆದ್ಬಿಟ್ಟು ಮತ್ತು ನಾನು ಕೂಡ ನೀರು ಇಟ್ಟೆ. ಯಾಕೆಂದರೆ ನಮಗೂ ಅನ್ವಿಗೂ ಮತ್ತು ನಮ್ಮ ಮನೆಯವ್ರಿಗೂ ನೀರು ಬಿಸಿನೀರು ಕುಡಿತೀವಿ ನಾವು, ಹಾಗಾಗಿ ಬಿಸಿನೀರು ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಮೆಂತ್ಯನ ನೆನ್ನೆ ನೈಟೇ 1 ಟೇಬಲ್ ಸ್ಪೂನ್ ಹಾಕಿ ನೀರಿಗೆ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಆ ನೀರಿಗೆ ಬಿಸಿನೀರನ್ನು ಹಾಕಿ ಕುಡಿತೀನಿ. ಏನಪ್ಪ ಅಂದರೆ ಇದರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಏಕೆಂದರೆ ತುಂಬ ಹೇರ್ ಫಾಲ್ ಆಗ್ತಿದೆ ನನಗಂತೂ ಈ ನಡುವೆ. ಹಂಗಾಗಿ ಹೇರ್ ಫಾಲ್ಗೂ ಕೂಡ ಒಳ್ಳೆಯದು, ಡ್ಯಾಂಡ್ರಫ್ ಇದ್ದವ್ರಿಗೆ ಅದು ಕೂಡ ತುಂಬ ಹೆಲ್ಪ್ಫುಲ್. ಮತ್ತು ಶುಗರ್ನವ್ರಿಗಂತೂ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಹೀಟ್ ಅಂದರೆ ನೆನೆಸಿಡ್ತೀವಲ್ವ, ನೆನೆಸಿಡೋದ್ರಿಂದ ತಂಪು ಕೂಡ ಹೌದು. ಸೊ ಹಾಗಾಗಿ ನಾನು ಕುಡಿತೀನಿ, ವಾರದಲ್ಲಿ 2 ದಿನ ಒಂದು ದಿನ ಕುಡಿತೀನಿ. ಸೊ ಹಾಗಾಗಿ ಅದನ್ನು ಕುಡ್ಕೊಂಡು ಮತ್ತು ಪಲಾವ್ ಮಾಡಲಿಕ್ಕೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೆ. ಪಲಾವ್ ಮಸಾಲೆಗೂ ಕೂಡ ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ನೋಡ್ತಿದ್ದೀರಲ್ವಾ. ಏನಪ್ಪ ಅಂತಂದರೆ ನಿನ್ನೆ ನೈಟೇ ಕೇಳಿದ್ದೆ ನನ್ನ ಮಗನ್ನ, ಅಪ್ಪು ಪಲಾವ್ ಬೇಕಾ ಏನು ಬೇಕಪ್ಪ ಅಂತ. ಅವನು ಪಲಾವ್ ಅಂತ ಅಂದ. ಇವತ್ತು ಅನ್ವಿಗೆ ಪಲಾವ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಫುಲ್ ಫಸ್ಟ್ನಿಂದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನನ್ನ ಮಗನಿಗೆ ಟೆಸ್ಟ್ ಇದ್ದ ಕಾರಣ ನಾನು ಅಲ್ಲಿ ಬ್ಯುಸಿ ಆದೆ. ವಿಡಿಯೋ ಮಾಡೋರು ಕೂಡ ಯಾರೂ ಇರಲಿಲ್ಲ, ಮನೆಯವರು ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಗನಿಗೆ ಸ್ವಲ್ಪ ಓದ್ಕೊಡೋದಿತ್ತು. ಸೊ ಎಷ್ಟು ಆಗಿತ್ತೋ ಅಷ್ಟನ್ನು ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಫಸ್ಟೇ ಒಗ್ಗರಣೆಗೆ ಹಾಕೊಂಡು ಅದನ್ನೆಲ್ಲ ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಎಣ್ಣೆ ಬಿಟ್ಟಾದಮೇಲೆ ನಾನು ತರಕಾರಿಗಳ್ನ ಹಾಕೊಳೋದು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾಯಿದೆ. ಇದಕ್ಕೆ ಬೇಕಂದರೆ 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು. ಮಕ್ಳಿಗೆ ಇಷ್ಟ ಆಗೋದಾದರೆ, ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಹಚ್ಚಿಟ್ಕೊಂಡಿರ್ತಕ್ಕಂಥ ತರಕಾರಿ ಹಾಕೊಳ್ತಾ ಇದ್ದೀನಿ. ಹುಳ್ಳಿಕಾಯಿ ಮತ್ತು ಕ್ಯಾರೆಟು ಹಾಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ನೌಕೋಲು ಇರಲಿಲ್ಲ. ಸೊ ಹಾಗಾಗಿ ಯಾವ ತರಕಾರಿ ಇದೆಯೋ ಅದರಲ್ಲೇ ಮಾಡ್ಕೊತೀನಿ ನಾನು. ಸೊ ಇಷ್ಟೇ ಬೇಕು ಹಂಗೆ ಬೇಕಂತ ಏನಿಲ್ಲ. ಸೊ ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆಯವ್ರಿಗೆ ಏನಂದರೆ ಬಟಾಣಿ ತುಂಬ ಫೇವ್ರೇಟು ನನ್ನ ಮಗಂಗಾಗಲಿ. ಸೊ ನಮ್ಮ ಮನೇಲೇ ಬಟಾಣಿ ಅಂದರೆ ತುಂಬ ಇಷ್ಟ. ಅದು ಜಾಸ್ತಿ ಇತ್ತಂದ್ಬಿಟ್ರೆ ತರಕಾರಿ ಯಾವುದಿಲ್ಲ ಅಂದರೂ ನಡೆಯುತ್ತೆ ಅನ್ನೋದು ಇಷ್ಟ ಹೇಳಿದ್ದು. ಆದರೆ ಬಟ್ ತರಕಾರಿ ಎಲ್ಲನೂ ಹಾಕಿ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಉಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಈ ತರಕಾರಿ ಬೇಯೋ ಟೈಮಲ್ಲೇ ಉಪ್ಪು ಹಾಕಬೇಕು, ಯಾಕೆಂದರೆ ಎಲ್ಲದಕ್ಕೂ ಚೆನ್ನಾಗಿ ನೀಟಾಗಿ ಹಿಡಿಯುತ್ತಲ್ವ. ಹಾಗಾಗಿ ಮತ್ತೇನಪ್ಪ ಅಂದರೆ ಆ ಟೈಮಲ್ಲೇ ಸ್ವಲ್ಪ ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ, ಒಣಮೆಣ್ಸಿನ ಪುಡಿ ಬರುತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಪ್ಲೈನ್ ಮಾಡೋಣ ಇದೇ ರೀತಿ ಅಂತ ಅಂದ್ಕೊಂಡೆ. ಯಾವುದೇ ರೀತಿ ಪಲಾವ್ ಮಸಾಲೆ ಆಗಲಿ ಅಥವಾ ಗರಂ ಮಸಾಲೆ ಆಗಲಿ ಸೇರಿಸ್ತಾ ಇಲ್ಲ ನಾನು. ಅದಕ್ಕೋಸ್ಕರ ಪಲಾವ್ ಮಸಾಲೆ ಆಲ್ಮೋಸ್ಟ್ ಯಾವಾಗಲೂ ಹಾಕಿರ್ತೀನಿ, ಇವತ್ತೊಂದು ರೀತಿ ಹೀಗಿರಲಿ ಅನ್ನೋದೊಂದಕ್ಕೆ ಇವತ್ತು ಪ್ಲೈನಾಗಿ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಇದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಿದ್ದೀರಲ್ವ. ಮತ್ತು ಲಾಸ್ಟಲ್ಲಿ ರುಬ್ಲಿಕ್ಕೂ ಟೊಮೊಟೊ ಹಾಕಿದ್ದೆ, ಇವಾಗ ಅರ್ಧ ಟೊಮೊಟೊ ಹಾಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಹಾಗಾಗಿ ಒಂದೇ ಟೈಮೇ ಹಾಕಲ್ಲ ನಾನು, ರುಬ್ಲಿಕ್ಕೆ ಅರ್ಧ ಹಾಕಿ ಮತ್ತು ಈಗ ಅರ್ಧ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ಟೊಮೊಟೊ ಹಾಕಿ ನೀರು ಹಾಕಿ ಅಕ್ಕಿ ತೊಳೆದು ಹಾಕಿದ್ದೆ, ಹಾಗಾಗಿ ರೆಡಿ ಆಯಿತು ಪಲಾವು. ನೋಡ್ತಿದ್ದೀರಲ್ವ, ಈ ರೀತಿ ಬಂದಿದೆ ಪಲಾವು. ರೆಡಿಯಾಗಿದ್ದಂಥ ಪಲಾವನ್ನ ತಿನ್ನೋದಕ್ಕೆ ರೆಡಿಯಾದರೆ ನನ್ನ ಮಕ್ಕಳು ಸ್ಕೂಲಿಗೂ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಹಾಕ್ಕೊಟ್ಟೆ. ಮತ್ತು ಅದಕ್ಕೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ತಿನ್ಕೊಂಡು ಹೊರಟ್ರವರು. ಹೊರಟಾದ್ಮೇಲೆ ಊರಿಂದ ಇದನ್ನು ಮಸಾಲೆ ತೊಗೊಂಬಂದಿದ್ದೆ. ಇದೇನಪ್ಪ ಅಂದರೆ ಸಾಂಬಾರು ಪುಡಿ, ಧನಿಯಾ ಪುಡಿ ಮತ್ತು ಒಣಮೆಣ್ಸಿನ ಪುಡಿ, ಖಾರದ ಪುಡಿ ಬರುತ್ತಲ್ಲ, ಅದನ್ನು ತೊಗೊಂಡು ಬಂದಿದ್ದೆ. ಸೊ ಹಂಗಾಗಿ ಅದನ್ನು ಕೂಡ ಜರಡಿ ಮಾಡಿ ಇಟ್ಕೊಂಬಿಡೋಣ, ಜರಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಏನಾದರೂ ಮಿಷನ್ ಪಾರ್ಟಿಕಲ್ಸ್ ಏನಾದರೂ ಅದರೊಳಗಡೆ ಹೋಗಿದ್ರೆ ಅಂತ ಭಯ. ಸೊ ಹಾಗಾಗಿ ಒಂದು ಸರಿ ಜರಡಿ ಮಾಡಿಬಿಡ್ತೀನಿ ನಾನು, ಏನೇ ರಾಗಿ ಹಿಟ್ಟು ಮಾಡಿಸ್ಲಿ, ಅಕ್ಕಿ ಹಿಟ್ಟು ಮಾಡಿಸ್ಲಿ, ಅಥವಾ ಧನಿಯಾ ಪುಡಿ, ಮೆಣ್ಸಿನ ಪುಡಿ ಏನಾದರೂ ಆಗಲಿ ಒಂದು ಸರಿ ಜರಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದೇನಪ್ಪ ಅಂತಂದರೆ ನಾವು ಯಾವಾಗಲೂ ಅಷ್ಟೇ ಊರಲ್ಲೇ ಮಾಡ್ಕೊಂಡು ಬರೋದು. ಅಂದರೆ ಹಬ್ಬದ ಟೈಮಲ್ಲಿ ಒಂದು 5 ಕೆಜಿ ತಗೊಂಡೋಗಿ ಮಾಡಿಸ್ಬಿಟ್ರೆ ಧನಿಯಾನ, ಧನಿಯಾ ಪುಡಿ ಮಾಡಿಸ್ಬಿಟ್ರೆ ಮೂವರಿಗೂ ಆಗುತ್ತೆ. ಅಂದರೆ ಅತ್ತೆಗಾಗುತ್ತೆ, ನನ್ನ ತಂಗಿಗಾಗುತ್ತೆ, ನನಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಸ್ಬಿಡ್ತೀನಿ. ಹಂಗಾಗಿ ಎಲ್ಲರೂ ಕೂಡ ಅವ್ರು ತಗೊತಾರೆ ಮತ್ತು ನಾನು ತಗೊಂಡು ಬರ್ತೀನಿ ಈ ಕಡೆ. ಸೊ ಹಾಗಾಗಿ ಅಲ್ಲೇ ಮಾಡೋದು, ಅಲ್ಲೇ ಮಾಡಿದ್ದನ್ನೇ ತೊಗೊಂಬರ್ತೀನಿ. ಇಲ್ಲಿ ಜಾಗನೂ ಇರಲ್ಲ, ಹಾಗಾಗಿ ಎಲ್ರಿಗೂ ಕೂಡ ಟೈಮ್ ಸೇವ್ ಆಗುತ್ತೆ, ಜೊತೆಗೂ ಮಾಡಿದ್ದೀವಿ ಅನ್ನೋ ಖುಷಿ ಇರುತ್ತಲ್ವ. ನನಗಂತೂ ತುಂಬ ಇಷ್ಟ. ಸೊ ಹಾಗಾಗಿ ತಗೊಂಡು ಬಂದು ಇಲ್ಲೇ ಜರಡಿ ಮಾಡ್ಕೊಳ್ತಾ ಇದ್ದೀನಿ. 6 ತಿಂಗಳವರೆಗೂ ಬರುತ್ತೆ ಇದು. ನಾವು ಮತ್ತೆ ಹಬ್ಬಗಳಿಗೆ ಹೋಗ್ತೀವಲ್ವ, ಅವಾಗ ತಗೊಂಡೋಗಿ ಅವಾಗ ಮತ್ತೆ ಮಾಡಿಸಿ ಮತ್ತೆ ಮೂವರು ತಗೊತೀವಿ. ಅದೇ ರೀತಿ ಜಾಯಿಂಟ್ ಫ್ಯಾಮಿಲಿ ನಮ್ಮದು. ಸೊ ಹಾಗಾಗಿ ಮತ್ತೇನಪ್ಪ ಅಂತಂದರೆ ಜರಡಿ ಮಾಡಿದ್ದಾಯಿತು. ಇದು ಚಿಕ್ಕದಕ್ಕೆ ಇಟ್ಕೊತೀನಿ ನಾನು, ಚಿಕ್ಕದಕ್ಕೆ ಹಾಕ್ಬಿಟ್ಟೆ. ಏಕೆಂದರೆ ದೊಡ್ಡದು ಯಾವಾಗಲೂ ಯೂಸ್ ಮಾಡೋಕ್ಕಾಗಲ್ಲ, ಯೂಸ್ ಮಾಡಿದ್ದೆ ಪದೇ ಪದೇ ಯೂಸ್ ಮಾಡಿದ್ರೆ ಅಷ್ಟು ನಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕದ ಬಾಕ್ಸಿಗೆ ಹಾಕಿಟ್ಕೊಂಡು ಇನ್ನು ಉಳ್ದಿದ್ದನ್ನ ದೊಡ್ಡ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಮಸೊಪ್ಪು ಮಾಡ್ಕೊತಾ ಇದ್ದೀನಿ. ಇವತ್ತು ಮಸೊಪ್ಪು ಮಾಡಿದ್ದನ್ನು ತೋರಿಸಿಲ್ಲ ನಾನು, ಇನ್ನೊಂದು ಸರಿ ಯಾವಾಗಲಾದರೂ ಶೂಟ್ ಮಾಡಿ ವಿಡಿಯೋ ಮಾಡ್ತೀನಿ. ಸೊ ಇವಾಗ ಮಸ್ಕೊಳ್ತಾ ಇದ್ದೀನಿ, ಬೆಂದಿತ್ತು ಆಲ್ರೆಡಿ, ಬೆಂದಿರೋದನ್ನ ಮಸ್ಕೊಳ್ತಾ ಇದ್ದೀನಿ. ಮತ್ತು ಬಟ್ಟೆಗಳು ಕೂಡ ಈ ಕಡೆ ನೆನೆಸಿಕ್ಕಿಟ್ಟಿದ್ದೆ, ಹಂಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಅದು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಿದ್ದಾಯಿತು. ಮತ್ತು ಏನಪ್ಪ ಅಂತಂದರೆ ಗಿಡಗಳೆಲ್ಲ ಒಣಗೋಗಿವೆ. ಇಲ್ಲಿ ಮನೆಗೆ ಬಂದಮೇಲೆ ಗಿಡಗಳು ಅಷ್ಟು ಚೆನ್ನಾಗಿ ಬರಲ್ಲ, ಯಾಕೆಂದರೆ ಉತ್ರಕ್ಕೆ ಬಾಗಿಲಿದೆ ಅಲ್ವಾ, ಬಿಸಿಲು ನೀಟಾಗಿ ಬರಲ್ಲ, ಸ್ಪೇಸಿನೂ ತುಂಬ ಕಡಿಮೆ ಇದೆ ನೋಡಿರಿ, ನಾನು ನಿಂತಿರೋವಷ್ಟೇ ಸ್ಪೇಸ್ ಇರೋದು. ಸೊ ಹಾಗಾಗಿ ಸ್ವಲ್ಪನೇ ಜಾಗ ಇರೋದು, ಅದರಿಂದ ಏನು ಗಿಡಗಳು ಅಷ್ಟು ಚೆನ್ನಾಗಿ ಬರಲ್ಲ ಮತ್ತು ಜಾಗನೂ ಇಲ್ಲ. ಹಂಗಾಗಿ ಎಲ್ಲನ ಬೇರೆ ಕಡೆ ಮನೆ ನೋಡೋಣ ಈ ಸರಿ ಮಕ್ಕಳು ಸ್ಕೂಲ್ ಮುಗಿದ್ರೆ ಅನ್ನೋದು ಇದೇ ಪ್ಲಾನು. ಸೊ ಹಂಗಾಗಿ ನೋಡೋಣ ಅಂತ ಅಂದ್ಕೊತಾ ಇದ್ದೀವಿ, ಹೆಂಗಾಗುತ್ತೆ ಹಂಗೆ. ಗಿಡಗಳಂತೂ ಎಷ್ಟೊಂದು ಗಿಡಗಳು ಬೆಳೆಸಿದ್ದೆ ಅಂದರೆ ನಾನು ತುಂಬ ಗಿಡಗಳನ್ನು ಬೆಳೆಸಿದ್ದೆ. ಇಲ್ಲಿ ಬಂದಮೇಲೆ ಎಲ್ಲ ಒಣಗೋಯ್ತು ಗಿಡಗಳು, ಯಾಕೆ ಅಂದರೆ ಬಿಸಿಲು ಬರಲ್ಲ. ಮೇಯ್ನ್ ಏನು ಗೊತ್ತಾ, ಒಬ್ಬರು ಮನುಷ್ಯರಿಗಾಗಲಿ ಅಥವಾ ಗಿಡಗಳಿಗೆ ಆಗಲಿ ಸೂರ್ಯನ ಬೆಳಕು ವೆರಿ ವೆರಿ ಇಂಪಾರ್ಟೆಂಟು. ಸೊ ಹಾಗಾಗಿ ಸೂರ್ಯನ ಬೆಳಕು ನೀಟಾಗಿ ಬರೋಲ್ಲ, ಜಾಗನೂ ಇಲ್ವಲ್ಲ, ಹಂಗಾಗಿ ನಾನು ಬೆಳ್ಸೋಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಮನಿ ಪ್ಲಾಂಟ್ ಒಂದು ಹಾಕೋಣ ಅಂತ ಹಾಕಿದ್ದೀನಿ. ತುಳಸಿ ಗಿಡ ಇತ್ತು, ಅದು ಎಷ್ಟು ಸರಿ ತುಳಸಿ ಗಿಡ ಹಾಕಿದ್ರು ಒಣಗೋಗ್ತೈತೆ. ಹಂಗಾಗಿ ನಮ್ಮ ಮನೆಯವ್ರು ತುಳಸಿ ಬೀಜ ತೊಗೊಂಡು ಬಂದಿದ್ದರು, ಅದನ್ನು ಹಾಕ್ತಾಯಿದ್ದೆ, ಹೆಂಗೆ ಬರುತ್ತೆ ನೋಡೋಣ ಅಂತ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ವಿಡಿಯೋ ಅಂತ ಹೇಳ್ತಾ, ಇಷ್ಟ ಆದಲ್ಲಿ ಪ್ಲೀಸ್ ಗೊತ್ತಲ್ಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಕೂಡ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.